ನಮಸ್ತೆ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರನ್ನು ಹೆಚ್ಚಾಗಿ ಬಾಧಿಸ್ತಾ ಇರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಥೈರಾಯ್ಡ್, PCOD, PCOS, ಮುಟ್ಟಿನ ತೊಂದರೆಗಳು. ಬಹುತೇಕ ಜನ ಕೇಳುವಂಥದ್ದು, ಸರ್ ನನಗೆ ಥೈರಾಯ್ಡ್ ಇದೆ, ತೂಕನೇ ಕಡಿಮೆ ಆಗ್ತಾ ಇಲ್ಲ, ಡಾಕ್ಟ್ರು ತೂಕ ಕಡಿಮೆ ಮಾಡ್ಕೊಳ್ಳಿ ಅಂತಾರೆ, ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ಇಲ್ಲಿ ಔಷಧೋಪಚಾರಗಳನ್ನು ತೆಗೆದುಕೊಳ್ತಾ ಇರ್ತೀರಿ ನೀವು. ಥೈರಾಯ್ಡ್ಗೆ ತೆಗೆದುಕೊಳ್ಳುವಂತಹ ಮಾತ್ರೆಯಿಂದಾಗಿಯೂ ಕೂಡ ನಿಮ್ಮ ತೂಕ ಜಾಸ್ತಿ ಆಗ್ತಾ ಇರುತ್ತೆ. ಇಲ್ಲಿ ಒಂದು ತೂಕ ಕಡಿಮೆ ಮಾಡಿಕೊಳ್ಳಿಕ್ಕೆ ನಿಮಗಿರುವಂತಹ ಏಕೈಕ ಮತ್ತು ಸುಲಭ ಮಾರ್ಗ ಮತ್ತು ಥೈರಾಯ್ಡನ್ನು ನಿಯಂತ್ರಣಕ್ಕೆ ತಂದ್ಕೊಳ್ಳಿಕ್ಕೆ ಮತ್ತು ಮುಟ್ಟಿನ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಇರುವಂಥದ್ದು ಅಂತ ಹೇಳಿದ್ರೆ, ಮೊದಲನೆಯದಾಗಿ ಸ್ವಲ್ಪ ದೈಹಿಕ ಚಟುವಟಿಕೆಯನ್ನು ಹೆಚ್ಚಿಸ್ಕೋಬೇಕು, ಫಿಸಿಕಲ್ ಆಕ್ಟಿವಿಟಿ. ವಿಶೇಷವಾಗಿ ನಿಮಗೆ ನೆರವಾಗುವಂಥದ್ದು ಅಂತ ಹೇಳಿದ್ರೆ ಯೋಗಾಸನ. ನಿಮ್ಮ ಅಬ್ಡಾಮಿನಲ್ ಹೊಟ್ಟೆಯ ಮೇಲೆ ಒತ್ತಡ ಬೀಳುವಂತಹ ಯೋಗಾಸನಗಳು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರಿಯಾಗ್ತವೆ. ಇದ್ರ ಒಟ್ಟಿಗೆ ಯಾರೇ ಥೈರಾಯ್ಡ್ ಸಮಸ್ಯೆಯಿಂದ, PCOD, PCOS ಇಂದ ಬಳಲ್ತಾ ಇರುವಂಥವರು, ನೀವು ಮಾನಸಿಕವಾಗಿ ಸಮಾಧಾನವಾಗಿಲ್ಲ ಅನ್ನೋದರ ಸಂಕೇತ ಈ ಸಮಸ್ಯೆಗಳು. ಮಾನಸಿಕವಾಗಿ ನೀವು ಸಮಾಧಾನವಾಗಿರೋದನ್ನು ಕಲೀರಿ. ಯೋಗಾಭ್ಯಾಸ, ಪ್ರಾಣಾಯಾಮ, ಒಂದಷ್ಟೊತ್ತು ಧ್ಯಾನದಲ್ಲಿ ತಲ್ಲೀನರಾಗಿ ಫಿಸಿಕಲ್ ಆಕ್ಟಿವಿಟಿಯ ಜೊತೆಗೆ ನಿಮ್ಮ ಮೆಂಟಲ್ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ಕೂಡ ನಿಮಗೆ ಇದು ಫಲಕಾರಿಯಾಗುತ್ತೆ. ಕ್ರಮೇಣ ಔಷಧಿಗಳ ಮೇಲಿನ ಅವಲಂಬನೆಯನ್ನು ನೀವು ಕಡಿಮೆ ಮಾಡ್ಕೊಳ್ತಾ ಬಂದು ಔಷಧಿಗಳನ್ನು ಬಿಟ್ಟು ಕೂಡ ಆರಾಮದಾಯಕವಾಗಿ ಇರ್ಬೋದು. ನಮ್ಮಲ್ಲಿ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಿದ ನಂತರ ಸಾಕಷ್ಟು ಜನ ಈ ರೀತಿ ಮುಟ್ಟಿನ ತೊಂದರೆಯಿಂದ ಬಳಲ್ತಾ ಇದ್ದಂಥವರು ಈಗ ಸರಾಗವಾಗಿ ಮಾಸಿಕ ಧರ್ಮ ಆಗ್ತಾ ಇರುವಂಥದ್ದು ಕಂಡು ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ನಿಯಮಿತವಾಗಿ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಿಮ್ಮ ಮುಟ್ಟಿನ ತೊಂದರೆಗಳನ್ನು ದೂರ ಆಗಿಸ್ಕೋಬೋದು, ಥೈರಾಯ್ಡನ್ನು ನಿಯಂತ್ರಣಕ್ಕೆ ತಂದ್ಕೋಬೋದು, PCOS ಮತ್ತು PCOD ಸಮಸ್ಯೆಯಿಂದ ಕೂಡ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೋದು. ಇಲ್ಲಿ ನಿಮಗೆ ದೈಹಿಕವಾಗಿ ಚಟುವಟಿಕೆಗೆ ತೊಡಗಿಸ್ಕೊಳ್ಳಿಕ್ಕೆ ಇನ್ನೊಂದು ಅಡೆತಡೆಯನ್ನು ನಾನೇ ಹೇಳಿಬಿಡ್ತೀನಿ. ನಿಮಗೆ ಮೈಂಡು ಸಪೋರ್ಟ್ ಮಾಡೋದಿಲ್ಲ, ಸ್ವಲ್ಪ ಸೋಂಬೇರಿತನ, ಆಲಸ್ಯವನ್ನು ಬಯಸುತ್ತೆ. ಮಾಡಬೇಕು ಅನ್ನೋದು ಮನಸ್ಸಲ್ಲಿದ್ದರೂ ಕೂಡ ಬೇಗ ಹೇಳಲಿಕ್ಕಾಗೋದಿಲ್ಲ. ಬೇಗ ಹೇಳಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನೀವು ಬೆಳಿಗ್ಗೆ 7 ಗಂಟೆಗೋ 8 ಗಂಟೆಗೋ ಎದ್ದು ಥೈರಾಯ್ಡ್ ಸರಿ ಮಾಡ್ಕೊತೀನಿ, PCOD ಸರಿ ಮಾಡ್ಕೊತೀನಿ, ಖಂಡಿತ ಆಗಂಗಿಲ್ಲ. ಪ್ರಕೃತಿ ನಿಯಮಕ್ಕನುಗುಣವಾಗಿ ಸೂರ್ಯೋದಯಕ್ಕಿಂತ ಮೊದಲೇ ಬೇಗ ಹೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ರಾತ್ರಿ ಲೇಟ್ ನೈಟ್ ಮಲಗ್ತಾ ಇರುವಂಥದ್ದಿದ್ದರೆ ಲೇಟ್ ನೈಟ್ ಮಲಗೋದನ್ನು ಅವಾಯ್ಡ್ ಮಾಡಿ ರಾತ್ರಿ ಬೇಗ ಮಲಗಬೇಕು ಮತ್ತು ಬೆಳಿಗ್ಗೆ ಬೇಗ ಹೇಳಬೇಕು. ಸೊ ಇಂತಹ ನೈಸರ್ಗಿಕ ನಿಯಮಗಳನ್ನು ಅನುಸರಿಸಿ ಇದ್ರ ಜೊತೆಗೆ ಆಹಾರದಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಕೂಡ ಏನು ಇವತ್ತಿನ ಕಾಲಘಟ್ಟದಲ್ಲಿ ಹೆಚ್ಚಿನ ಮಾತೆಯರು ಮತ್ತು ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರುವಂತಹ ಈ ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಕ್ರಮದ ಬದಲಾವಣೆಯನ್ನು ಮಾಡ್ಕೊಳ್ಳಿ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಕೂಡ ಇದು ಫಲಕಾರಿಯಾಗುತ್ತೆ. ಇದರ ಹೊರತಾಗಿ ಔಷಧೋಪಚಾರಗಳ ಮೇಲೆ ನೀವು ಅವಲಂಬಿತರಾಗಬೇಡಿ. ಅನಿವಾರ್ಯ ಸಂದರ್ಭಗಳಿಗೆ ಮಾತ್ರ ಔಷಧೋಪಚಾರಗಳನ್ನು ಸೀಮಿತಗೊಳಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು. ನೀವು ಆನ್ಲೈನ್ ಯೋಗ ತರಗತಿಗೆ ಸೇರಲಿಕ್ಕೆ ಬಯಸೋದಾದರೆ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂಥ ನಂಬರ್ಗೆ ಕರೆಯನ್ನು ಮಾಡಿ ನಮ್ಮ ಆನ್ಲೈನ್ ತರಗತಿಯಲ್ಲೂ ಕೂಡ ನೀವು ಭಾಗವಹಿಸ್ಬೋದು. ಧನ್ಯವಾದಗಳು.